ಹಾಯ್, ಹಲೋ, ನಮಸ್ಕಾರ. Thanmitha YouTube channel ಗೆ ಸ್ವಾಗತ. ಇವತ್ತಿನ ದಿನ ನಾವು ಚಂದ್ರಪಟ್ಟಣಕ್ಕೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಪ್ಪ ಅಂದರೆ, ಇವತ್ತು ಚಿರುದು ಮತ್ತು ಮೂರ್ತಣದು ಇರುಮುಡಿ ಇದೆ, ಹಾಗಾಗಿ ಚಂದ್ರಪಟ್ಟಣಕ್ಕೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ. ಇರುಮುಡಿ ಮಾಡ್ತಿರೋದು ದೇವಸ್ಥಾನ ಬಂದು ಅಯ್ಯಪ್ಪ ಸ್ವಾಮಿದು. ಚಂದ್ರಪಟ್ಟಣದ ಹತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದಲ್ಲಿ ಇರುಮುಡಿ ಮಾಡ್ತಾ ಇರೋದು. ಈಗ ತೋರಿಸ್ತಾ ಇದ್ದೀನಲ್ಲ ನಾನು, ಇದು ಪಾಂಪ್ಲೆಟ್ಸು. ಇದು ಏನಪ್ಪ ಅಂದರೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮೂರು ದಿನ ಪೂಜೆ ಇಟ್ಕೊಂಡಿದ್ದಾರಂತೆ. ಅದ್ರ ಬಗ್ಗೆ ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು. ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋನ, ಹಾಸನದ ಹತ್ರ ಮತ್ತು ಚಂದ್ರಪಟ್ಟಣದ ಹತ್ರ ಇರೋರೆಲ್ಲ ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತಂತೆ ಪೂಜೆ. ನಮಗೆ ಇವ್ರು ಹೇಳಿದ ಮೇಲೆ ಗೊತ್ತಾಗಿದ್ದು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸಾವಿರದ ಎಂಟು ಕಳಶಗಳನ್ನು ತರ್ತಾರಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ ದೇವಸ್ಥಾನ ಹೇಗಿದೆ ಅಂತ. ಅಯ್ಯಪ್ಪ ಸ್ವಾಮಿಲಿ ಇದೆಯಂತಲ್ಲ ದೇವ್ರ ವಿಗ್ರಹ, ಹಾಗೇ ಇದೆಯಂತೆ ಅರ್ಚಕರು ಇವರು ಹೇಳಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ ವಿಗ್ರಹ ಮಾತ್ರ. ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಕಾಣಿಕೆ ಪನ್ನು ಮತ್ತೆ ಎರಡು ಸೇರ್ಬೇಕು. ಸ್ವಾಮಿಗಳೇ ನೋಡಪ್ಪ. ಸ್ವಾಮಿಯೇ ಸ್ವಾಮಿಯೇ, ಹರಿಹರ ಪುತ್ರನೇ, ಓಂ ಹರಿಹರ ಪುತ್ರನೇ, ಶಬರಿ ಸೋದರನೇ, ಸುಬ್ರಹ್ಮಣ್ಯ ಸೋದರನೇ, ವೀರಭದ್ರ ಸೋದರನೇ, ಈಶ್ವರ ಸುತನೇ, ಪರಮೇಶ್ವರ ಸುತನೇ, ಓ ಭಗವಾನ್ ಸ್ವಾಮಿಯೇ, ಹರಿಹರೇಶ್ವರನೇ, ಗುರುಸ್ವಾಮಿಯೇ, ಗುರುವಿನ ಗುರುವೇ, ಗುರುವಾಯೂರಪ್ಪನೇ, ಓಂ ಸ್ವಾಮಿಯೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾದವೇ, ಓಂ ಶ್ರೀ ಲೋಕನಾಥನೇ, ಗುರುಸ್ವಾಮಿಯೇ, ಓಂ ಭಗವಾನೇ, ಓಂ ಭಗವತಿಯೇ, ಓಂ ಶಂಕರನೇ, ಹರಿಹರ ಪುತ್ರನೇ, ಅಲಂಕಾರ ಪ್ರಿಯನೇ, ಕೊಪ್ಪಮಲ್ಲೇಶ್ವರನೇ, ಪರಿಣಾಮ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿ ಅನ್ನದಾನ ಪ್ರಭುವೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾದವೇ, ಅಚ್ಚನ್ ಕೋಯಲ ಅರಸೇ, ಓಂ ಸ್ವಾಮಿಯೇ, ಗುರುಸ್ವಾಮಿಯೇ, ತಿರುಮುಟ್ಟಿ ಪ್ರಿಯನೇ, ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ತುಪ್ಪದ ಕಾಯೇ, ಓಂ ಸ್ವಾಮಿಯೇ, ಕಾಣಿಕೆ ಪನ್ನೆ, ಓಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾದವೇ. ತಿರುಗಿಸಿ ಇರುಮುಡಿ ತಿರುಗಿಸ್ಕೊಳ್ಳಿ ಸ್ವಾಮಿ. ಏನು ಇರುಮುಡಿ ತಿರುಗಿಸಿ ತಿರುಗಿಸಿ.
ಬನ್ರಿ, ಒಬ್ರು ಯಾರೋ ಒಬ್ರು ಹಿಡ್ಕೊಳ್ಳಿ, ಹಿಡ್ಕೊಂಡು.
ಈಗ ಹಾಕ್ರಿ, ನೀವು ತಂದಿದ್ರ ಹಾಕಿದ್ರ? ನೀವ್ ಹಾಕಿದ್ರ ಹಾರನ? ಚಿರು.
ಮಣಿಕಂಠ ಸ್ವಾಮಿಯವ್ರದ್ದು ಇರುಮುಡಿ ಆಯಿತು. ಈಗ ಮೂರ್ತಿ ಅಣ್ಣ ಸ್ವಾಮಿಗಳದ್ದು ಇರುಮುಡಿ ಆಗ್ತಾ ಇದೆ, ನೋಡ್ಬೋದು.
ಡ್ಯಾಡಿ ಕಡೆ ಬನ್ನಿ, ವಿಡಿಯೋ ಮಾಡ್ತೀನಿ.
ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಈಗ ಎಲ್ಲ ಸ್ವಾಮಿಗಳದ್ದು ಇರುಮುಡಿ ಮುಗೀತು. ಈಗ ಹೊರಡೋಕ್ಕೆ ರೆಡಿಯಾಗಿದ್ದಾರೆ. ಈ ಗಾಡಿಗೆ ಸುತ್ತ ಸುತ್ತಿ ಹಿಡ್ಗಾಯಿ ಹಾಕ್ಬಿಟ್ಟು ಗಾಡಿ ಪೂಜೆ ಮಾಡಿಕೊಂಡು ಈಗ ಹೊರಡ್ತಾರೆ. ಬನ್ನಿ, ಫಸ್ಟು ಈಗ ಗಾಡಿಯ ಪೂಜೆ ಮಾಡಿಕೊಂಡು ಹೊರಡ್ತಾರೆ, ತೋರಿಸ್ತೀನಿ ಬನ್ನಿ. ಅಯ್ಯಪ್ಪ ಸ್ವಾಮಿ ದರ್ಶನ ಚೆನ್ನಾಗಾಗಲಿ ಅಂತ ಸ್ವಾಮಿಗಳಿಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೂ ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಲಿ. Bye friends.